Omshanti. ಮುರಳಿ ದಿನಾಂಕ ಎಂಟು ಮೂರು ಎರಡ್ ಸಾವಿರದ ಇಪ್ಪತ್ತೈದು. ಬಾಪ್ದಾದ ಮಧುಬನ ಮಧುರ ಮಕ್ಕಳೇ, ಆತ್ಮಿಕ ಸೇವೆಯನ್ನು ಮಾಡಿ ಸ್ವಯಂನ ಕಲ್ಯಾಣವನ್ನು ಮಾಡಿಕೊಳ್ಳಿ ಮತ್ತು ಅನ್ಯರ ಕಲ್ಯಾಣವನ್ನು ಮಾಡಿ. ಪರಮಾತ್ಮ ತಂದೆಯ ಜೊತೆಗೆ ಸತ್ಯ ಮನಸ್ಸುಳ್ಳವರಾಗಿ ತಂದೆಯ ಜೊತೆಗೆ ಸತ್ಯ ಮನಸ್ಸನ್ನು ಜೋಡಣೆ ಮಾಡಿ. ಆಗ ಪರಮಾತ್ಮ ತಂದೆಯ ಹೃದಯವನ್ನು ಗೆಲ್ಲಲು ಸಾಧ್ಯ. ಅಂದರೆ ಪರಮಾತ್ಮ ತಂದೆಯ ಹೃದಯದಲ್ಲಿ ಕುಳಿತುಕೊಳ್ಳಲು ಸಾಧ್ಯ. ಇಂದಿನ ಪ್ರಶ್ನೆಯಾಗಿದೆ, ಯಾರು ಆತ್ಮ ಅಭಿಮಾನಿಯಾಗುವಂತಹ ಪರಿಶ್ರಮವನ್ನು ಪಡಲು ಸಾಧ್ಯ? ಆತ್ಮ ಅಭಿಮಾನಿ ಮಕ್ಕಳ ಲಕ್ಷಣವನ್ನು ತಿಳಿಸಿ. ಉತ್ತರ: ಯಾರಿಗೆ ಶಿಕ್ಷಣದ ಬಗ್ಗೆ ಅಪಾರ ಪ್ರೀತಿ ಇದೆಯೋ ಮತ್ತು ಪರಮಾತ್ಮ ತಂದೆಯ ಬಗ್ಗೆ ಅಪಾರ ಪ್ರೀತಿ ಇದೆಯೋ ಅಂತಹ ಮಕ್ಕಳು ಆತ್ಮ ಅಭಿಮಾನಿಯಾಗುವಂತಹ ಪರಿಶ್ರಮವನ್ನು ಪಡಲು ಸಾಧ್ಯ. ಅಂತಹ ಮಕ್ಕಳು ಶೀತಲರಾಗಿರುತ್ತಾರೆ. ಅವರು ಯಾರ ಜೊತೆಗೂ ಜಾಸ್ತಿ ಮಾತನ್ನು ಮಾತನಾಡುವುದಿಲ್ಲ. ಪರಮಾತ್ಮ ತಂದೆಯ ಬಗ್ಗೆ ಅವರಿಗೆ ಪ್ರೀತಿ ಇರುತ್ತದೆ. ಅವರ ನಡತೆ ಬಹಳಷ್ಟು ರಾಯಲ್ ಆಗಿರುತ್ತದೆ. ಸ್ವಯಂ ಭಗವಂತ ತಂದೆ ನನಗೆ ಓದಿಸುತ್ತಿದ್ದಾರೆ ಅನ್ನುವ ನಶೆ ಆ ಮಕ್ಕಳಿಗೆ ಇರುತ್ತದೆ. ನಾನೀಗ ಪರಮಾತ್ಮ ತಂದೆಗೆ ಮಗು ಆಗಿದ್ದೇನೆ ಅನ್ನುವ ನಶೆ ಆ ಮಕ್ಕಳಿಗೆ ಇರುತ್ತದೆ. ಆತ್ಮ ಅಭಿಮಾನಿಗಳು ಸುಖವನ್ನೇ ನೀಡುತ್ತಾರೆ. ಆತ್ಮ ಅಭಿಮಾನಿಗಳು ಶ್ರೀಮತದಂತೆ ಪ್ರತಿಯೊಂದು ಹೆಜ್ಜೆಯನ್ನು ಇಡುತ್ತಾರೆ. Omshanti. ಮಕ್ಕಳಾದ ನೀವು ಸೇವೆಯ ಸಮಾಚಾರವನ್ನು ಕೇಳಬೇಕು. ಪುನಃ ನಂತರ ಯಾರೆಲ್ಲ ಮುಖ್ಯ ಮಹಾರಥಿ ಸೇವಾದಾರಿಗಳಾಗಿದ್ದಾರೋ ಅವರು ಸೇವೆಯ ಸಲಹೆಯನ್ನು ಹುಡುಕಬೇಕು. ಪರಮಾತ್ಮ ತಂದೆಗೆ ಗೊತ್ತಿದೆ, ಸೇವಾದಾರಿ ಮಕ್ಕಳ ಮನಸ್ಸಿನಲ್ಲಿ ಜ್ಞಾನದ ಬಗ್ಗೆ ವಿಚಾರ ಸಾಗರ ಮಂಥನ ನಡೆಯುತ್ತದೆ. ಮೇಳ ಅಥವಾ ಪ್ರದರ್ಶನವನ್ನು ಯಾರ ಮೂಲಕ ಓಪನಿಂಗ್ ಮಾಡಿಸಬೇಕು ಅನ್ನುವ ವಿಚಾರ ಸೇವಾದಾರಿ ಮಕ್ಕಳ ಮನಸ್ಸಿನಲ್ಲಿ ನಡೆಯುತ್ತಿರುತ್ತದೆ. ಮತ್ತು ಓಪನಿಂಗ್ ಮಾಡುವಂತಹ ಆತ್ಮರಿಗೆ ಯಾವ ಯಾವ ಜ್ಞಾನದ ಪಾಯಿಂಟ್ ಅನ್ನು ತಿಳಿಸಬೇಕು ಅನ್ನುವಂತಹ ವಿಚಾರ ಸೇವಾದಾರಿ ಮಕ್ಕಳ ಮನಸ್ಸಿನಲ್ಲಿ ನಡೆಯುತ್ತಿರುತ್ತದೆ. ಶಂಕರಾಚಾರ್ಯ ಮುಂತಾದವರು ನಿಮ್ಮ ಈ ಜ್ಞಾನದ ಮಾತನ್ನು ಅರ್ಥ ಮಾಡಿಕೊಂಡರೆ ಅವರು ಹೇಳುತ್ತಾರೆ, ನಿಮ್ಮ ಈ ಜ್ಞಾನ ಬಹಳಷ್ಟು ಶ್ರೇಷ್ಠ ಆಗಿದೆ ಎಂದು. ನಿಮಗೆ ಶಿಕ್ಷಣವನ್ನು ಕಲಿಸುತ್ತಿರುವಂತವರು ಯಾರು ಅಷ್ಟೇ ತೀಕ್ಷ್ಣವಾದಂತವರಾಗಿರಬೇಕು. ಶಂಕರಾಚಾರ್ಯ ಮುಂತಾದವರು ಈ ಜ್ಞಾನವನ್ನು ಕೇಳಿದರೆ ಅವರು ಹೇಳುತ್ತಾರೆ, ನಿಮಗೆ ಶಿಕ್ಷಣವನ್ನು ಕಲಿಸುತ್ತಿರುವಂತವರು ಯಾರು ಬಹಳಷ್ಟು ತೀಕ್ಷ್ಣ ಬುದ್ಧಿವಂತರಾಗಿದ್ದಾರೆ ಎಂದು ಕಾಣಿಸುತ್ತದೆ. ಭಗವಂತ ತಂದೆ ಇಲ್ಲಿ ನಮಗೆ ಶಿಕ್ಷಣವನ್ನು ಕಲಿಸುತ್ತಿದ್ದಾರೆ ಎಂದು ಅವರು ಒಪ್ಪಿಕೊಳ್ಳುವುದಿಲ್ಲ. ಅಂದ ಮೇಲೆ ಪ್ರದರ್ಶನ ಮುಂತಾದದ್ದನ್ನು ಉದ್ಘಾಟನೆ ಮಾಡಲು ಯಾರು ಬರುತ್ತಾರೋ ಅವರಿಗೆ ಯಾವ ಯಾವ ಜ್ಞಾನದ ಮಾತನ್ನು ನೀವು ತಿಳಿಸಿದ್ದೀರಾ ಅನ್ನುವ ಸಮಾಚಾರವನ್ನು ಎಲ್ಲರಿಗೂ ತಿಳಿಸಬೇಕು. ಅಥವಾ ಪ್ರದರ್ಶನವನ್ನು ಓಪನಿಂಗ್ ಮಾಡಲು ಬಂದಂತಹ ಆತ್ಮರಿಗೆ ನೀವು ಯಾವ ಜ್ಞಾನದ ಮಾತನ್ನು ತಿಳಿಸಿದ್ದೀರಾ ಎಂದು ಟೇಪ್ನಲ್ಲಿ ಶಾರ್ಟ್ ಆಗಿ ರೆಕಾರ್ಡ್ ಮಾಡಬೇಕು. ಗಂಗೆದಾದಿ ಶಂಕರಾಚಾರ್ಯರಿಗೆ ಜ್ಞಾನವನ್ನು ತಿಳಿಸಿದರು. ಇಂತಿಂತಹ ಸೇವಾದಾರಿ ಮಕ್ಕಳು ಪರಮಾತ್ಮ ತಂದೆಯ ಹೃದಯವನ್ನು ಗೆಲ್ಲುತ್ತಾರೆ. ಹಾಗೆ ನೋಡಿದರೆ ಸ್ಥೂಲ ಸೇವೆ ಕೂಡ ಬಹಳಷ್ಟು ಇದೆ. ಹಾಗೆ ನೋಡಿದರೆ ಸ್ಥೂಲ ಸೇವೆ ಕೂಡ ಇದೆ. ಆದರೆ ಪರಮಾತ್ಮ ತಂದೆಯ ಗಮನ ಸದಾ ಆತ್ಮಿಕ ಸೇವೆಯ ಮೇಲೆ ಇರುತ್ತದೆ. ಯಾರು ಅನೇಕರ ಕಲ್ಯಾಣವನ್ನು ಮಾಡುತ್ತಾರೋ ಅಂತವರ ಬಗ್ಗೆ ತಂದೆಗೆ ಗಮನ ಇರುತ್ತದೆ. ಬಲೆ ಪ್ರತಿಯೊಂದು ಮಾತಿನಲ್ಲೂ ಕಲ್ಯಾಣ ಇದೆ. ಬ್ರಹ್ಮ ಭೋಜನವನ್ನು ತಯಾರು ಮಾಡುವುದರಲ್ಲೂ ಕಲ್ಯಾಣ ಇದೆ. ಒಂದು ವೇಳೆ ನೀವು ಯೋಗಯುಕ್ತ ಸ್ಥಿತಿಯಲ್ಲಿ ಸ್ಥಿತಾಗಿ ಬ್ರಹ್ಮ ಭೋಜನವನ್ನು ತಯಾರು ಮಾಡಿದರೂ ಕೂಡ ಬ್ರಹ್ಮ ಭೋಜನವನ್ನು ತಯಾರು ಮಾಡುವುದರಲ್ಲೂ ಕೂಡ ಕಲ್ಯಾಣ ಇದೆ. ಈ ರೀತಿ ಯೋಗಯುಕ್ತ ಸ್ಥಿತಿಯಲ್ಲಿ ಭೋಜನವನ್ನು ತಯಾರು ಮಾಡುವಂತವರು ಭಂಡಾರದಲ್ಲಿ ಬಹಳಷ್ಟು ಶಾಂತವಾಗಿರಬೇಕು. ಯೋಗಯುಕ್ತವಾಗಿ ಭೋಜನವನ್ನು ತಯಾರು ಮಾಡುವಂತವರು ನೆನಪಿನ ಯಾತ್ರೆಯಲ್ಲಿ ಇರಬೇಕು. ಯಾರೇ ಬಂದರೂ ತಕ್ಷಣ ಅವರಿಗೆ ಜ್ಞಾನವನ್ನು ತಿಳಿಸಬೇಕು. ಪರಮಾತ್ಮ ತಂದೆ ಕೂಡ ತಿಳಿದುಕೊಳ್ಳುತ್ತಾರೆ ಯಾರು ಸೇವಾದಾರಿ ಮಕ್ಕಳಾಗಿದ್ದಾರೆ ಎಂದು, ಯಾರು ಸೇವಾದಾರಿ ಮಕ್ಕಳಾಗಿದ್ದಾರೆ ಎಂದು ತಂದೆಗೂ ಕೂಡ ಗೊತ್ತಾಗುತ್ತದೆ. ಯಾರು ಅನ್ಯರಿಗೆ ಜ್ಞಾನವನ್ನು ತಿಳಿಸಲು ಸಾಧ್ಯ ಆಗುತ್ತದೆಯೋ ಅಂತವರನ್ನು ಸೇವೆಯನ್ನು ಮಾಡುವುದಕ್ಕೋಸ್ಕರ ವಿಶೇಷವಾಗಿ ಕರೆಸುತ್ತಾರೆ. ಅಂದ ಮೇಲೆ ಸೇವೆಯನ್ನು ಮಾಡುವಂತವರು ಪರಮಾತ್ಮ ತಂದೆಯ ಹೃದಯವನ್ನು ಗೆಲ್ಲುತ್ತಾರೆ. ಸೇವಾದಾರಿ ಮಕ್ಕಳು ತಂದೆಯ ಹೃದಯದಲ್ಲಿ ಕುಳಿತಿರುತ್ತಾರೆ. ಪರಮಾತ್ಮ ತಂದೆಗೆ ಸೇವಾದಾರಿ ಮಕ್ಕಳ ಬಗ್ಗೆ ಬಹಳಷ್ಟು ಗಮನ ಇರುತ್ತದೆ. ಪರಮಾತ್ಮ ತಂದೆಯ ಸಂಪೂರ್ಣ ಗಮನ ಸೇವಾದಾರಿ ಮಕ್ಕಳ ಮೇಲೆ ಇರುತ್ತದೆ. ಕೆಲವರು ಸಮ್ಮುಖದಲ್ಲಿ ಮುರುಳಿಯನ್ನು ಕೇಳುತ್ತಿದ್ದರೂ ಕೂಡ ಮುರುಳಿಯ ಯಾವ ಮಾತನ್ನೂ ಅರ್ಥ ಮಾಡಿಕೊಳ್ಳುವುದಿಲ್ಲ. ಅಂತವರಿಗೆ ಜ್ಞಾನ ಧಾರಣೆ ಆಗುವುದಿಲ್ಲ. ಏಕೆಂದರೆ ಅರ್ಧಕಲ್ಪದ ದೇಹಾಭಿಮಾನದ ಬಹಳಷ್ಟು ಕಠಿಣವಾದ ಕಾಯಿಲೆ ಅವರಿಗೆ ಇದೆ. ಆ ಕಾಯಿಲೆಯನ್ನು ಸಮಾಪ್ತಿ ಮಾಡಿಕೊಳ್ಳುವಂತವರು ಬಹಳ ಕಡಿಮೆ ಜನ ಆಗಿದ್ದಾರೆ. ಆ ಕೆಲವು ಮಕ್ಕಳು ಮಾತ್ರ ಚೆನ್ನಾಗಿ ಪುರುಷಾರ್ಥವನ್ನು ಮಾಡುತ್ತಾರೆ. ಅನೇಕರು ಆತ್ಮ ಅಭಿಮಾನಿ ಆಗುವುದಕ್ಕೋಸ್ಕರ ಪರಿಶ್ರಮವನ್ನು ಪಡುವುದು ತಂದೆಗೆ ಕಾಣಿಸುವುದಿಲ್ಲ. ಪರಮಾತ್ಮ ತಂದೆ ತಿಳಿಸುತ್ತಾರೆ, ಮಕ್ಕಳೇ, ಆತ್ಮ ಅಭಿಮಾನಿ ಆಗುವ ಮಾತಿನಲ್ಲಿ ಬಹಳಷ್ಟು ಪರಿಶ್ರಮ ಇದೆ. ಬಲೆ ಕೆಲವರು ಚಾರ್ಟ್ ಅನ್ನು ಕಳಿಸುತ್ತಾರೆ, ಆದರೆ ಮಕ್ಕಳು ಸಂಪೂರ್ಣ ಚಾರ್ಟ್ ಅನ್ನು ತಂದೆಗೆ ಕಳಿಸುವುದಿಲ್ಲ. ಆದರೂ ಕೂಡ ಚಾರ್ಟ್ ಅನ್ನು ಕಳಿಸುವ ಕಾರಣ ಸ್ವಲ್ಪ ಸ್ವಯಂನ ಬಗ್ಗೆ ಗಮನ ಇರುತ್ತದೆ. ಆತ್ಮ ಅಭಿಮಾನಿ ಆಗುವಂತಹ ಮಾತಿನ ಬಗ್ಗೆ ಬಹಳಷ್ಟು ಮಕ್ಕಳಿಗೆ ಗಮನ ಕಡಿಮೆ ಇದೆ. ಆತ್ಮ ಅಭಿಮಾನಿ ಮಕ್ಕಳು ಬಹಳಷ್ಟು ಶೀತಲರಾಗಿರುತ್ತಾರೆ. ಆತ್ಮ ಅಭಿಮಾನಿಗಳು ಬಹಳಷ್ಟು ಶೀತಲರಾಗಿರುತ್ತಾರೆ. ಆತ್ಮ ಅಭಿಮಾನಿಗಳು ಜಾಸ್ತಿ ಮಾತನ್ನು ಮಾತನಾಡುವುದಿಲ್ಲ.
ಆತ್ಮ ಅಭಿಮಾನಿ ಮಕ್ಕಳಿಗೆ ಪರಮಾತ್ಮ ತಂದೆಯ ಬಗ್ಗೆ ಎಷ್ಟು ಪ್ರೀತಿ ಇರುತ್ತದೆ ಅಂದರೆ ಆ ಮಾತನ್ನೇ ಕೇಳಬೇಡಿ. ಈಗ ಆತ್ಮಕ್ಕೆ ಎಷ್ಟು ಖುಷಿಯಾಗಬೇಕು ಅಂದರೆ ಜಗತ್ತಿನಲ್ಲಿ ಎಂದೂ ಯಾವ ಮನುಷ್ಯರಿಗೂ ಅಷ್ಟು ಖುಷಿಯಾಗಲು ಸಾಧ್ಯ ಇಲ್ಲ. ಅಷ್ಟು ಖುಷಿ ನಿಮಗೆ ಇರಬೇಕು. ಈ ಲಕ್ಷ್ಮೀನಾರಾಯಣರಿಗೂ ಕೂಡ ಈ ಜ್ಞಾನ ಗೊತ್ತಿಲ್ಲ. ಮಕ್ಕಳಾದ ನಿಮಗೆ ಜ್ಞಾನ ಗೊತ್ತಿದೆ. ನಿಮಗೆ ಸ್ವಯಂ ಭಗವಂತ ತಂದೆ ಓದಿಸುತ್ತಿದ್ದಾರೆ ಅನ್ನುವ ಜ್ಞಾನ ನಿಮಗೆ ಗೊತ್ತಿದೆ. ಭಗವಂತ ತಂದೆ ನನಗೆ ಓದಿಸುತ್ತಿದ್ದಾರೆ ಅನ್ನುವ ನಶೆ ನಿಮ್ಮಲ್ಲಿ ಕೇವಲ ಒಬ್ಬರಿಗೆ ಅಥವಾ ಇಬ್ಬರಿಗೆ ಇರುತ್ತದೆ. ಪರಮಾತ್ಮ ತಂದೆ ನನಗೆ ಓದಿಸುತ್ತಿದ್ದಾರೆ ಅನ್ನುವ ನಶೆ ಇದ್ದರೆ ಸದಾ ಪರಮಾತ್ಮ ತಂದೆಯ ನೆನಪಿರಬೇಕು. ತಂದೆಯ ನೆನಪಿನಲ್ಲಿ ಸ್ಥಿತ ಆಗುವುದಕ್ಕೆ ಆತ್ಮ ಅಭಿಮಾನಿ ಸ್ಥಿತಿ ಎಂದು ಕರೆಯಲಾಗುತ್ತದೆ. ಆದರೆ ಮಕ್ಕಳಿಗೆ ಪರಮಾತ್ಮ ತಂದೆ ನನಗೆ ಓದಿಸುತ್ತಿದ್ದಾರೆ ಅನ್ನುವ ನಶೆ ಇರುವುದಿಲ್ಲ. ಪರಮಾತ್ಮ ತಂದೆಯ ನೆನಪಿನಲ್ಲಿ ಸ್ಥಿತ ಆದಂತಹ ಮಕ್ಕಳ ನಡತೆ ಬಹಳಷ್ಟು ರಾಯಲ್ ಆಗಿರುತ್ತದೆ. ನಾನು ಭಗವಂತ ತಂದೆಗೆ ಮಗು ಆಗಿದ್ದೇನೆ, ಆದ್ದರಿಂದ ಅತೀಂದ್ರಿಯ ಸುಖದ ಬಗ್ಗೆ ಗೋಪ ಗೋಪಿಕೆಯರನ್ನು ಕೇಳಿ ಎಂದು ಗಾಯನ ಇದೆ. ಯಾರು ಆತ್ಮ ಅಭಿಮಾನಿಯಾಗಿ ಪರಮಾತ್ಮ ತಂದೆಯನ್ನು ನೆನಪು ಮಾಡುತ್ತಿರುತ್ತಾರೋ ಅವರೇ ಅತೀಂದ್ರಿಯ ಸುಖದ ಅನುಭವವನ್ನು ಮಾಡುತ್ತಿರುತ್ತಾರೆ. ಯಾರು ತಂದೆಯನ್ನು ನೆನಪು ಮಾಡುವುದಿಲ್ಲವೋ ಅವರು ತಂದೆಯ ಹೃದಯವನ್ನು ಗೆಲ್ಲಲು ಸಾಧ್ಯ ಇಲ್ಲ. ಯಾರು ಪರಮಾತ್ಮ ತಂದೆಯ ಹೃದಯವನ್ನು ಗೆಲ್ಲುವುದಿಲ್ಲವೋ ಅಂತವರು ಬ್ರಹ್ಮ ತಂದೆಯ ಹೃದಯವನ್ನು ಕೂಡ ಗೆಲ್ಲಲು ಸಾಧ್ಯ ಇಲ್ಲ. ಅಂದರೆ ಯಾರು ಪರಮಾತ್ಮ ತಂದೆಯ ಹೃದಯದಲ್ಲಿ ಕುಳಿತುಕೊಳ್ಳಲು ಸಾಧ್ಯ ಆಗುವುದಿಲ್ಲವೋ ಅಂತವರು ಬ್ರಹ್ಮ ತಂದೆಯ ಹೃದಯವನ್ನೂ ಏರಲು ಸಾಧ್ಯ ಇಲ್ಲ. ಯಾರು ಪರಮಾತ್ಮ ತಂದೆಯ ಹೃದಯದಲ್ಲಿ ಕುಳಿತಿರುತ್ತಾರೋ ಅವರು ಬ್ರಹ್ಮ ತಂದೆಯ ಹೃದಯದಲ್ಲೂ ಕೂಡ ಕುಳಿತಿರುತ್ತಾರೆ. ಅಂದರೆ ಯಾರು ಶಿವ ತಂದೆಯ ಮನಸ್ಸನ್ನು ಗೆದ್ದಿರುತ್ತಾರೋ ಅಂತವರು ಬ್ರಹ್ಮ ತಂದೆಯ ಮನಸ್ಸನ್ನೂ ಕೂಡ ಗೆದ್ದಿರುತ್ತಾರೆ. ಪರಮಾತ್ಮ ತಂದೆಗೆ ಪ್ರತಿಯೊಬ್ಬರ ಬಗ್ಗೆ ಗೊತ್ತಿದೆ. ಮಕ್ಕಳು ಸ್ವಯಂ ತಿಳಿದುಕೊಂಡಿದ್ದೀರಾ ನಾನು ಎಷ್ಟು ಸೇವೆಯನ್ನು ಮಾಡುತ್ತಿದ್ದೇನೆ ಎಂದು, ನಾನು ಯಾವ ಸೇವೆಯನ್ನು ಮಾಡುತ್ತಿದ್ದೇನೆ ಎಂದು ಮಕ್ಕಳು ಸ್ವಯಂ ಅರ್ಥ ಮಾಡಿಕೊಂಡಿದ್ದೀರಾ. ಸೇವೆಯನ್ನು ಮಾಡುವಂತಹ ಆಸಕ್ತಿ ಮಕ್ಕಳಿಗೆ ಬಹಳಷ್ಟು ಜಾಸ್ತಿ ಇರಬೇಕು. ಕೆಲವರಿಗೆ ಸೆಂಟರ್ ಅನ್ನು ನಿರ್ಮಾಣ ಮಾಡುವಂತಹ ಆಸಕ್ತಿ ಬಹಳಷ್ಟು ಇರುತ್ತದೆ. ಅಂದರೆ ಕೆಲವರಿಗೆ ಸೆಂಟರ್ ಅನ್ನು ತೆರೆಯುವಂತಹ ಆಸಕ್ತಿ ಬಹಳಷ್ಟು ಇರುತ್ತದೆ. ಇನ್ನು ಕೆಲವರಿಗೆ ಈ ಜ್ಞಾನದ ಚಿತ್ರಗಳನ್ನು ನಿರ್ಮಾಣ ಮಾಡಿಸುವಂತಹ ಆಸಕ್ತಿ ಬಹಳಷ್ಟು ಇರುತ್ತದೆ. ಪರಮಾತ್ಮ ತಂದೆ ತಿಳಿಸುತ್ತಾರೆ, ನನಗೆ ಜ್ಞಾನಿ ಆತ್ಮ ಆದಂತಹ ಮಕ್ಕಳೇ ಪ್ರಿಯ ಆಗಿದ್ದಾರೆ. ಯಾರು ಪರಮಾತ್ಮ ತಂದೆಯನ್ನು ನೆನಪು ಮಾಡುತ್ತಾರೋ ಮತ್ತು ಯಾರು ಸೇವೆಯನ್ನು ಮಾಡುವುದಕ್ಕೋಸ್ಕರ ಚಡಪಡಿಸುತ್ತಿರುತ್ತಾರೋ ಅಂತಹ ಮಕ್ಕಳೇ ತಂದೆಗೆ ಪ್ರಿಯ ಆಗಿದ್ದಾರೆ. ಕೆಲವರು ಸ್ವಲ್ಪ ಕೂಡ ಸೇವೆಯನ್ನು ಮಾಡುವುದಿಲ್ಲ. ಕೆಲವರು ಪರಮಾತ್ಮ ತಂದೆ ಹೇಳಿದಂತೆ ಕೇಳುವುದಿಲ್ಲ, ಅಂದರೆ ತಂದೆಯ ಮಾತನ್ನು ಸ್ವೀಕಾರ ಮಾಡುವುದಿಲ್ಲ. ಎಲ್ಲಿ ಯಾರು ಸೇವೆಯನ್ನು ಮಾಡಬೇಕು ಎಂದು ತಂದೆಗೆ ಗೊತ್ತಿದೆ. ಆದರೆ ದೇಹಾಭಿಮಾನಕ್ಕೆ ವಶ ಆಗುವ ಕಾರಣ ಮಕ್ಕಳು ಮನ್ಮತದಂತೆ ನಡೆಯುತ್ತಾರೆ.
ಯಾರು ಮನ್ಮತದಂತೆ ನಡೆಯುತ್ತಾರೋ ಅವರು ಪರಮಾತ್ಮ ತಂದೆಯ ಹೃದಯವನ್ನು ಗೆಲ್ಲಲು ಸಾಧ್ಯ ಇಲ್ಲ. ಅಜ್ಞಾನ ಕಾಲದಲ್ಲೂ ಕೂಡ ಕೆಲವು ಮಕ್ಕಳು ಬಹಳಷ್ಟು ಕೆಟ್ಟ ನಡತೆ ಉಳ್ಳವರಾಗಿರುತ್ತಾರೆ. ಅಜ್ಞಾನ ಕಾಲದಲ್ಲೂ ಕೂಡ ಲೌಕಿಕದಲ್ಲಿ ಯಾರಾದರೂ ಮಕ್ಕಳು ಕೆಟ್ಟ ನಡತೆ ಉಳ್ಳವರಾಗಿದ್ದರೆ ಅಂತಹ ಕೆಟ್ಟ ನಡತೆ ಉಳ್ಳಂತಹ ಮಕ್ಕಳು ತಂದೆಯ ಹೃದಯವನ್ನು ಗೆಲ್ಲಲು ಸಾಧ್ಯ ಇಲ್ಲ. ಅಂತಹ ಮಕ್ಕಳನ್ನು ನೋಡಿ ಲೌಕಿಕ ತಂದೆ ತಿಳಿದುಕೊಳ್ಳುತ್ತಾರೆ, ಇವನು ಕುಪುತ್ರ ಆಗಿದ್ದಾನೆ ಎಂದು. ಯಾರು ಕೆಟ್ಟ ನಡತೆ ಉಳ್ಳವರಾಗಿದ್ದಾರೋ ಅಂತಹ ಮಕ್ಕಳನ್ನು ನೋಡಿ ಲೌಕಿಕದಲ್ಲಿ ತಂದೆ ಹೇಳುತ್ತಾರೆ, ಇವರು ಕುಪುತ್ರ ಆಗಿದ್ದಾರೆ ಎಂದು. ಸಂಘದೋಷದಲ್ಲಿ ಬಂದು ಮಕ್ಕಳು ಕೆಟ್ಟು ಹೋಗುತ್ತಾರೆ. ಇಲ್ಲಿ ಯಾರೆಲ್ಲಾ ಮಕ್ಕಳು ಸೇವೆಯನ್ನು ಮಾಡುತ್ತಾರೋ ಸೇವೆಯನ್ನು ಮಾಡುವಂತಹ ಮಕ್ಕಳು ಪರಮಾತ್ಮ ತಂದೆಗೆ ಪ್ರಿಯ ಆಗಿದ್ದಾರೆ. ಯಾರು ಸೇವೆಯನ್ನು ಮಾಡುವುದಿಲ್ಲವೋ ಪರಮಾತ್ಮ ತಂದೆ ಅಂತಹ ಮಕ್ಕಳನ್ನು ಪ್ರೀತಿ ಮಾಡುವುದಿಲ್ಲ. ಪರಮಾತ್ಮ ತಂದೆಗೆ ಗೊತ್ತಿದೆ ಮಕ್ಕಳು ತಮ್ಮ ಅದೃಷ್ಟದ ಅನುಸಾರ ಶಿಕ್ಷಣವನ್ನು ಕಲಿಯುತ್ತಾರೆ. ಅಂದರೆ ಯಾರ ಅದೃಷ್ಟದಲ್ಲಿ ಎಷ್ಟು ಶಿಕ್ಷಣವನ್ನು ಕಲಿಯುವ ಭಾಗ್ಯ ಇದೆಯೋ ಅವರು ಅಷ್ಟೇ ಶಿಕ್ಷಣವನ್ನು ಕಲಿಯುತ್ತಾರೆ ಎಂದು ತಂದೆಗೆ ಗೊತ್ತಿದೆ. ಆದರೂ ಕೂಡ ಪರಮಾತ್ಮ ತಂದೆ ಯಾವ ಮಕ್ಕಳನ್ನು ಪ್ರೀತಿ ಮಾಡುತ್ತಾರೆ, ಪರಮಾತ್ಮ ತಂದೆ ಯಾವ ಮಕ್ಕಳನ್ನು ಪ್ರೀತಿ ಮಾಡುತ್ತಾರೆ ಅನ್ನುವ ಮಾತಿನ ಕಾಯಿದೆ ಕೂಡ ಇದೆ. ಒಳ್ಳೆಯ ಮಕ್ಕಳನ್ನು ತಂದೆ ಪ್ರೀತಿಯಿಂದ ಕರೆಯುತ್ತಾರೆ, ಹೇಳುತ್ತಾರೆ, ನೀವು ಬಹಳಷ್ಟು ಸುಖವನ್ನು ನೀಡುವಂತಹ ಮಕ್ಕಳಾಗಿದ್ದೀರಾ, ನೀವು ಪಿತಾ ಸ್ನೇಹಿಯಾಗಿದ್ದೀರಾ ಎಂದು. ಯಾರು ಪರಮಾತ್ಮ ತಂದೆಯನ್ನು ನೆನಪು ಮಾಡುವುದಿಲ್ಲವೋ ಅಂತಹ ಮಕ್ಕಳಿಗೆ ಪಿತಾ ಸ್ನೇಹಿ ಎಂದು ಕರೆಯಲು ಸಾಧ್ಯ ಇಲ್ಲ. ನೀವೀಗ ಈ ಬ್ರಹ್ಮ ತಂದೆಗೆ ಸ್ನೇಹಿತರಾಗಬಾರದು, ನೀವೀಗ ಪರಮಾತ್ಮ ಶಿವ ತಂದೆಗೆ ಸ್ನೇಹಿತರಾಗಬೇಕು. ಯಾರು ಪರಮಾತ್ಮ ತಂದೆಗೆ ಸ್ನೇಹಿತರಾಗುತ್ತಾರೋ ಅವರ ಮಾತು, ಅವರ ವ್ಯವಹಾರ ಬಹಳಷ್ಟು ಮಧುರ ಮತ್ತು ಸುಂದರವಾಗಿರುತ್ತದೆ. ಬುದ್ಧಿ ಇದೇ ರೀತಿ ಹೇಳುತ್ತದೆ, ಬಲೆ ಸಮಯ ಇದೆ, ಆದರೆ ಶರೀರದ ಬಗ್ಗೆ ಯಾರಿಗೂ ಭರವಸೆ ಇಲ್ಲ. ಕುಳಿತು ಕುಳಿತಂತೆ ಆಕ್ಸಿಡೆಂಟ್ ಆಗುತ್ತದೆ, ಕೆಲವರಿಗೆ ಕುಳಿತು ಕುಳಿತಂತೆ ಹಾರ್ಟ್ ಫೇಲ್ ಆಗುತ್ತದೆ, ಕೆಲವರಿಗೆ ಇದ್ದಕ್ಕಿದ್ದಂತೆ ಕಾಯಿಲೆ ಬರುತ್ತದೆ, ಸಾವು ಇದ್ದಕ್ಕಿದ್ದಂತೆ ಬರುತ್ತದೆ, ಅಚಾನಕ್ಕಾಗಿ ಮೃತ್ಯು ಬರುತ್ತದೆ. ಆದ್ದರಿಂದ ನಿಮ್ಮ ಶ್ವಾಸದ ಮೇಲೆ ಭರವಸೆ ಇಲ್ಲ. ಪ್ರಾಕೃತಿಕ ವಿಕೋಪ ಕೂಡ ಈಗ ತನ್ನ ಪ್ರಾಕ್ಟೀಸ್ ಅನ್ನು ಮಾಡುತ್ತಿದೆ. ಮಳೆಗಾಲ ಆಗದೇ ಇದ್ದರೂ ಕೂಡ ಮಳೆ ಬರುತ್ತದೆ. ಸೀಸನ್ ಇಲ್ಲದೆ ಇರುವಂತಹ ಸಮಯದಲ್ಲಿ ಮಳೆ ಬಂದಾಗ ಆ ಮಳೆ ಬಹಳಷ್ಟು ನಷ್ಟವನ್ನು ಮಾಡಿಸುತ್ತದೆ. ಈ ಜಗತ್ತು ದುಃಖವನ್ನು ನೀಡುವಂತಹ ಜಗತ್ತಾಗಿದೆ. ಯಾವಾಗ ಈ ಜಗತ್ತಿನಲ್ಲಿ ಮಹಾನ್ ದುಃಖ ಇರುತ್ತದೆಯೋ, ರಕ್ತದ ನದಿ ಹರಿಯುತ್ತದೆಯೋ ಆ ಸಮಯದಲ್ಲಿ ಪರಮಾತ್ಮ ತಂದೆ ಈ ಸೃಷ್ಟಿಗೆ ಬರುತ್ತಾರೆ. ಅಂದ ಮೇಲೆ ಇಪ್ಪತ್ತೊಂದು ಜನ್ಮಕ್ಕೋಸ್ಕರ ಸ್ವಯಂನ ಕಲ್ಯಾಣವನ್ನು ಮಾಡಿಕೊಳ್ಳಲು ನೀವು ಪ್ರಯತ್ನವನ್ನು ಪಡಬೇಕು. ಅನೇಕ ಮಕ್ಕಳಿಗೆ ಸ್ವಯಂನ ಕಲ್ಯಾಣವನ್ನು ಮಾಡಿಕೊಳ್ಳುವ ಚಿಂತೆ ಇದೆ ಎಂದು ತಂದೆಗೆ ಕಾಣಿಸುತ್ತಿಲ್ಲ. ಅಂದರೆ ಅನೇಕರಿಗೆ ಸ್ವಯಂನ ಕಲ್ಯಾಣವನ್ನು ಮಾಡಿಕೊಳ್ಳಬೇಕು ಅನ್ನುವ ಚಿಂತೆ ಇಲ್ಲ.
ಪರಮಾತ್ಮ ತಂದೆ ಇಲ್ಲಿ ಕುಳಿತು ಮುರುಳಿಯನ್ನು ನುಡಿಸುತ್ತಿದ್ದರೂ ಕೂಡ ಪರಮಾತ್ಮ ತಂದೆಯ ಬುದ್ಧಿ ಸೇವಾದಾರಿ ಮಕ್ಕಳ ಜೊತೆಗೆ ಜೋಡಣೆ ಆಗಿರುತ್ತದೆ. ಈಗ ಶಂಕರಾಚಾರ್ಯರನ್ನು ಪ್ರದರ್ಶನವನ್ನು ನೋಡಲು ಕರೆಸಿದ್ದೀರಾ. ಇಲ್ಲದಿದ್ದರೆ ಇಂತಹ ವ್ಯಕ್ತಿಗಳು ಬೇರೆ ಯಾವ ಸ್ಥಾನಕ್ಕೂ ಹೋಗುವುದಿಲ್ಲ. ಶಂಕರಾಚಾರ್ಯರಂತವರು ಬೇರೆ ಯಾವ ಸ್ಥಾನಕ್ಕೂ ಹೋಗುವುದಿಲ್ಲ. ಅವರಿಗೆ ಬಹಳಷ್ಟು ಅಹಂಕಾರ ಇರುತ್ತದೆ. ಸನ್ಯಾಸಿಗಳಿಗೆ ಬಹಳಷ್ಟು ಅಹಂಕಾರ ಇರುತ್ತದೆ. ಅಂದ ಮೇಲೆ ನೀವು ಅವರಿಗೆ ಗೌರವವನ್ನು ಕೊಡಬೇಕು. ಅವರ ಸಿಂಹಾಸನವನ್ನು ಎಲ್ಲರಿಗಿಂತ ಎತ್ತರದ ಸ್ಥಾನದಲ್ಲಿ ಇಡಬೇಕು. ಅಂದರೆ ಶಂಕರಾಚಾರ್ಯರಂತಹ ಸನ್ಯಾಸಿಗಳು ಕುಳಿತುಕೊಳ್ಳುವುದಕ್ಕೋಸ್ಕರ ಸಿಂಹಾಸನವನ್ನು ಎತ್ತರದ ಸ್ಥಾನದಲ್ಲಿ ಇಟ್ಟು ಎಲ್ಲರಿಗಿಂತ ಮೇಲೆ ಅವರನ್ನು ಕೂರಿಸಬೇಕು. ಎಲ್ಲರ ಜೊತೆಗೂ ಅವರು ಕುಳಿತುಕೊಳ್ಳುತ್ತಾರೆ ಎಂದು ತಿಳಿದುಕೊಳ್ಳಬೇಡಿ. ಇಲ್ಲ, ಅವರಿಗೆ ನೀವು ಬಹಳಷ್ಟು ಗೌರವವನ್ನು ಕೊಡಬೇಕು. ಒಂದು ವೇಳೆ ಆ ಸನ್ಯಾಸಿಗಳಲ್ಲಿ ನಮ್ರತೆ ಇದ್ದಿದ್ದರೆ ಅವರು ಬೆಳ್ಳಿಯ ಸಿಂಹಾಸನವನ್ನೂ ಕೂಡ ತ್ಯಾಗ ಮಾಡುತ್ತಿದ್ದರು. ಇಲ್ಲಿ ಪರಮಾತ್ಮ ತಂದೆಯನ್ನು ನೋಡಿ ಎಷ್ಟು ಸಾಧಾರಣ ರೂಪದಲ್ಲಿ ನಿವಾಸವನ್ನು ಮಾಡುತ್ತಿದ್ದಾರೆ. ಪರಮಾತ್ಮ ತಂದೆಯ ಬಗ್ಗೆ ಯಾರಿಗೂ ಗೊತ್ತಿಲ್ಲ. ಈಗ ಮಕ್ಕಳಾದ ನಿಮ್ಮಲ್ಲೂ ಕೂಡ ಎಲ್ಲೋ ಕೆಲವರು ಮಾತ್ರ ಪರಮಾತ್ಮ ತಂದೆಯ ಬಗ್ಗೆ ಅರ್ಥ ಮಾಡಿಕೊಂಡಿದ್ದಾರೆ. ಪರಮಾತ್ಮ ತಂದೆ ಎಷ್ಟೊಂದು ನಿರಹಂಕಾರಿಯಾಗಿದ್ದಾರೆ. ಇಲ್ಲಿ ತಂದೆ ಮತ್ತು ಮಕ್ಕಳ ಸಂಬಂಧ ಇದೆ. ಹೇಗೆ ಲೌಕಿಕದಲ್ಲಿ ತಂದೆ ಮತ್ತು ಮಕ್ಕಳು ಜೊತೆಗೆ ಇರುತ್ತಾರೆ, ತಂದೆ ಮತ್ತು ಮಕ್ಕಳು ಜೊತೆಗೆ ಊಟವನ್ನು ಮಾಡುತ್ತಾರೆ, ಅದೇ ರೀತಿ ಪರಮಾತ್ಮ ತಂದೆ ಬೇಹದ್ದಿನ ತಂದೆಯಾಗಿದ್ದಾರೆ. ಸನ್ಯಾಸಿ ಮುಂತಾದವರಿಗೆ ಪರಮಾತ್ಮ ತಂದೆಯ ಪ್ರೀತಿ ಪ್ರಾಪ್ತಿಯಾಗುವುದಿಲ್ಲ. ಈಗ ಮಕ್ಕಳಾದ ನಿಮಗೆ ಗೊತ್ತಿದೆ, ಪ್ರತಿ ಕಲ್ಪದಲ್ಲೂ ಬೇಹದ್ದಿನ ತಂದೆಯ ಪ್ರೀತಿ ನಮಗೆ ಪ್ರಾಪ್ತಿಯಾಗುತ್ತದೆ. ಪರಮಾತ್ಮ ತಂದೆ ನಮ್ಮನ್ನು ಸುಂದರ ಹೂವನ್ನಾಗಿ ಮಾಡುವುದಕ್ಕೋಸ್ಕರ ಬಹಳಷ್ಟು ಪರಿಶ್ರಮವನ್ನು ಪಡುತ್ತಾರೆ. ಆದರೆ ನಾಟಕದ ಅನುಸಾರ ಎಲ್ಲರೂ ಸುಂದರ ಹೂವಾಗುವುದಿಲ್ಲ. ಇಂದು ಮಕ್ಕಳು ಬಹಳ ಒಳ್ಳೆಯವರಾಗಿರುತ್ತಾರೆ, ನಾಳೆ ವಿಕಾರಕ್ಕೆ ವಶ ಆಗುತ್ತಾರೆ. ಪರಮಾತ್ಮ ತಂದೆ ತಿಳಿಸುತ್ತಾರೆ, ಅದೃಷ್ಟದಲ್ಲಿ ಇಲ್ಲ ಅಂದರೆ ಯಾರು ಏನನ್ನು ಮಾಡಲು ಸಾಧ್ಯ? ಅನೇಕರ ನಡತೆ ಕೊಳಕು ನಡತೆ ಆಗಿಬಿಡುತ್ತದೆ. ಪರಮಾತ್ಮ ತಂದೆಯ ಆಜ್ಞೆಯನ್ನು ಉಲ್ಲಂಘನೆ ಮಾಡುತ್ತಾರೆ. ಈಶ್ವರ ತಂದೆಯ ಮತದಂತೆ ನಡೆಯದೇ ಇದ್ದರೆ ಅಂತವರ ಪರಿಸ್ಥಿತಿ ಏನಾಗಬಹುದು? ಪರಮಾತ್ಮ ತಂದೆ ಸರ್ವಶ್ರೇಷ್ಠ ತಂದೆಯಾಗಿದ್ದಾರೆ. ಪರಮಾತ್ಮ ತಂದೆಯನ್ನು ಬಿಟ್ಟು ಬೇರೆ ಯಾರೂ ಕೂಡ ಸರ್ವಶ್ರೇಷ್ಠ ಆಗಲು ಸಾಧ್ಯ ಇಲ್ಲ. ಪುನಃ ದೇವತೆಗಳ ಚಿತ್ರವನ್ನು ನೋಡುತ್ತಾರೆ. ಈ ದೇವತೆಗಳಲ್ಲಿ ಈ ಲಕ್ಷ್ಮೀನಾರಾಯಣರು ಸರ್ವಶ್ರೇಷ್ಠ ಆಗಿದ್ದಾರೆ. ಆದರೆ ಈ ಲಕ್ಷ್ಮೀನಾರಾಯಣರು ಸರ್ವಶ್ರೇಷ್ಠ ದೇವತೆ ಆಗಿದ್ದಾರೆ ಅನ್ನುವುದೂ ಕೂಡ ಮನುಷ್ಯರಿಗೆ ಗೊತ್ತಿಲ್ಲ. ಈ ಲಕ್ಷ್ಮೀನಾರಾಯಣರನ್ನು ಯಾರು ಇಷ್ಟೊಂದು ಶ್ರೇಷ್ಠ ದೇವತೆಯನ್ನಾಗಿ ಮಾಡಿದರು ಅನ್ನುವುದೂ ಕೂಡ ಮನುಷ್ಯರಿಗೆ ಗೊತ್ತಿಲ್ಲ. ಪರಮಾತ್ಮ ತಂದೆ ಮಕ್ಕಳಾದ ನಿಮಗೆ ರಚಯಿತ ಮತ್ತು ರಚನೆಯ ಜ್ಞಾನವನ್ನು ಚೆನ್ನಾಗಿ ಕುಳಿತು ತಿಳಿಸುತ್ತಿದ್ದಾರೆ. ಈಗ ನೀವು ನಿಮ್ಮ ಶಾಂತಿಧಾಮವನ್ನು ನೆನಪು ಮಾಡುತ್ತೀರಾ. ಈಗ ನಿಮಗೆ ನಿಮ್ಮ ಶಾಂತಿಧಾಮದ ನೆನಪು ಬರುತ್ತದೆ ಮತ್ತು ನಿಮಗೆ ನಿಮ್ಮ ಸುಖಧಾಮದ ನೆನಪು ಬರುತ್ತದೆ.
ಸೇವೆಯನ್ನು ಮಾಡುವಂತಹ ಮಕ್ಕಳ ಹೆಸರು ತಂದೆಗೆ ನೆನಪಿಗೆ ಬರುತ್ತದೆ. ಅವಶ್ಯವಾಗಿ ಯಾರು ಪರಮಾತ್ಮ ತಂದೆಗೆ ಆಜ್ಞಾಕಾರಿ ಮಕ್ಕಳಾಗಿದ್ದಾರೋ ಪರಮಾತ್ಮ ತಂದೆಯ ಮನಸ್ಸು ಅಂತಹ ಮಕ್ಕಳ ಜೊತೆಗೆ ಜೋಡಣೆ ಆಗುತ್ತದೆ. ಯಾರು ಆಜ್ಞಾಕಾರಿ ಮಕ್ಕಳಾಗಿದ್ದಾರೋ ತಂದೆಯ ಮನಸ್ಸು ಆ ಮಕ್ಕಳ ಕಡೆ ಹೋಗುತ್ತದೆ. ಬೇಹದ್ದಿನ ತಂದೆ ಒಮ್ಮೆ ಮಾತ್ರ ಈ ಸೃಷ್ಟಿಗೆ ಬರುತ್ತಾರೆ. ಲೌಕಿಕ ತಂದೆ ಅನೇಕ ಜನ್ಮದಿಂದ ನಿಮಗೆ ಸಿಕ್ಕಿದ್ದಾರೆ. ಅನೇಕ ಜನ್ಮ ಜನ್ಮಾಂತರದಿಂದ ಲೌಕಿಕ ತಂದೆ ನಿಮಗೆ ಸಿಗುತ್ತಾರೆ. ಸತ್ಯುಗದಲ್ಲೂ ಕೂಡ ಲೌಕಿಕ ತಂದೆ ನಿಮಗೆ ಸಿಗುತ್ತಾರೆ. ಆದರೆ ಪರಮಾತ್ಮ ತಂದೆ ಬೇರೆ ಯಾವ ಯುಗದಲ್ಲೂ ನಿಮಗೆ ಸಿಗುವುದಿಲ್ಲ. ಈಗ ಈ ಶಿಕ್ಷಣವನ್ನು ಕಲಿತು ನೀವು ಈ ರೀತಿ ದೇವತಾ ಪದವಿಯನ್ನು ಪಡೆದುಕೊಳ್ಳುತ್ತೀರಾ. ಈಗ ಮಕ್ಕಳಾದ ನಿಮಗೆ ಗೊತ್ತಿದೆ, ಪರಮಾತ್ಮ ತಂದೆ ಹೊಸ ಜಗತ್ತಿಗೋಸ್ಕರ ನಮಗೆ ಶಿಕ್ಷಣವನ್ನು ಕಲಿಸುತ್ತಿದ್ದಾರೆ. ಹೊಸ ಜಗತ್ತಿಗೋಸ್ಕರ ಪರಮಾತ್ಮ ತಂದೆ ಶಿಕ್ಷಣವನ್ನು ಕಲಿಸುತ್ತಿದ್ದಾರೆ ಅನ್ನುವ ವಿಚಾರ ಮಕ್ಕಳ ಬುದ್ಧಿಯಲ್ಲಿ ಸದಾ ಸ್ಮೃತಿಯಲ್ಲಿ ಇರಬೇಕು. ಈ ಮಾತನ್ನು ನೆನಪಿನಲ್ಲಿ ಇಟ್ಟುಕೊಳ್ಳುವುದು ಬಹಳ ಸಹಜ ಆಗಿದೆ. ತಿಳಿದುಕೊಳ್ಳಿ, ಬಾಬಾ ಮಕ್ಕಳ ಜೊತೆಗೆ ಆಟವನ್ನು ಆಡುತ್ತಿರುತ್ತಾರೆ. ಬಾಬಾ ಮಕ್ಕಳ ಜೊತೆಗೆ ಆಟವನ್ನು ಆಡುವಾಗ ಇದ್ದಕ್ಕಿದ್ದಂತೆ ಯಾರೋ ಬರುತ್ತಾರೆ. ಯಾರೋ ಇದ್ದಕ್ಕಿದ್ದಂತೆ ಬಂದ ತಕ್ಷಣ ಬಾಬಾ ಅಲ್ಲೇ ಆಟವನ್ನು ಆಡುವ ಜಾಗದಲ್ಲೇ ಅವರಿಗೆ ಜ್ಞಾನವನ್ನು ಹೇಳಲು ಪ್ರಾರಂಭ ಮಾಡುತ್ತಾರೆ. ಬೇಹದ್ದಿನ ತಂದೆಯ ಬಗ್ಗೆ ನಿಮಗೆ ಗೊತ್ತಿದೆಯೇ ಎಂದು ಬ್ರಹ್ಮ ತಂದೆ ಅವರನ್ನು ಕೇಳುತ್ತಾರೆ. ಪರಮಾತ್ಮ ತಂದೆ ಹೊಸ ಜಗತ್ತನ್ನು ನಿರ್ಮಾಣ ಮಾಡುವುದಕ್ಕೋಸ್ಕರ ಬಂದಿದ್ದಾರೆ. ಪರಮಾತ್ಮ ತಂದೆ ಹಳೆಯ ಜಗತ್ತನ್ನು ಹೊಸ ಜಗತ್ತನ್ನಾಗಿ ಮಾಡಲು ಬಂದಿದ್ದಾರೆ ಎಂದು ಬ್ರಹ್ಮ ತಂದೆ ಆಟವನ್ನು ಆಡುವ ಸ್ಥಾನದಲ್ಲೇ ಆ ಮಕ್ಕಳಿಗೆ ತಿಳಿಸುತ್ತಾರೆ. ಪರಮಾತ್ಮ ತಂದೆ ರಾಜಯೋಗವನ್ನು ಕಲಿಸುತ್ತಿದ್ದಾರೆ. ಭಾರತದ ನಿವಾಸಿಗಳಿಗೆ ಪರಮಾತ್ಮ ತಂದೆ ರಾಜಯೋಗವನ್ನು ಕಲಿಸುತ್ತಾರೆ. ಭಾರತ ಸ್ವರ್ಗ ಆಗಿತ್ತು. ಭಾರತ ಸ್ವರ್ಗ ಆಗಿದ್ದಾಗ ಸ್ವರ್ಗದಲ್ಲಿ ಈ ದೇವಿ ದೇವತೆಗಳ ರಾಜ್ಯ ಇತ್ತು. ಈಗ ಭಾರತ ನರಕ ಆಗಿದೆ. ನರಕ ಪುನಃ ಸ್ವರ್ಗ ಆಗಬೇಕು. ಪರಮಾತ್ಮ ತಂದೆ ಈ ನರಕವನ್ನು ಪುನಃ ಸ್ವರ್ಗವನ್ನಾಗಿ ಮಾಡುತ್ತಾರೆ. ಇಂತಿಂತಹ ಮುಖ್ಯ ಜ್ಞಾನದ ಮಾತನ್ನು ನೆನಪಿನಲ್ಲಿ ಇಟ್ಟುಕೊಂಡು ಯಾರೇ ಬಂದರೂ ಅವರಿಗೆ ಇಂತಹ ಜ್ಞಾನದ ಮಾತನ್ನು ತಿಳಿಸಬೇಕು. ಆಗ ಅವರಿಗೂ ಬಹಳಷ್ಟು ಖುಷಿಯಾಗುತ್ತದೆ. ಪರಮಾತ್ಮ ತಂದೆ ಬಂದಿದ್ದಾರೆ ಅನ್ನುವ ಒಂದೇ ಒಂದು ಶಬ್ದವನ್ನು ಅವರಿಗೆ ಹೇಳಬೇಕು. ಇದು ಅದೇ ಮಹಾಭಾರತದ ಯುದ್ಧ ಆಗಿದೆ. ಯಾವ ಮಹಾಭಾರತದ ಯುದ್ಧದ ಬಗ್ಗೆ ಭಗವದ್ಗೀತೆಯಲ್ಲಿ ಗಾಯನ ಇದೆಯೋ ಇದು ಅದೇ ಯುದ್ಧ ಆಗಿದೆ. ಗೀತೆಯ ಭಗವಂತ ಬಂದಿದ್ದರು. ಗೀತೆಯ ಭಗವಂತ ಗೀತಾ ಜ್ಞಾನವನ್ನು ನುಡಿಸಿದ್ದರು. ಭಗವಂತ ಏಕೆ ಗೀತಾ ಜ್ಞಾನವನ್ನು ನುಡಿಸಿದ್ದರು? ಮನುಷ್ಯರನ್ನು ದೇವತೆಯನ್ನಾಗಿ ಮಾಡುವುದಕ್ಕೋಸ್ಕರ ಪರಮಾತ್ಮ ತಂದೆ ಗೀತಾ ಜ್ಞಾನವನ್ನು ನುಡಿಸಿದ್ದರು. ಪರಮಾತ್ಮ ತಂದೆ ಮಕ್ಕಳಿಗೆ ಕೇವಲ ಒಂದೇ ಒಂದು ಮಾತನ್ನು ತಿಳಿಸುತ್ತಾರೆ, ತಂದೆಯಾದ ನನ್ನನ್ನು ನೆನಪು ಮಾಡಿ ಮತ್ತು ಆಸ್ತಿಯನ್ನು ನೆನಪು ಮಾಡಿ. ಇದು ದುಃಖಧಾಮ ಆಗಿದೆ. ಇದು ದುಃಖಧಾಮ. ನಾವೀಗ ತಂದೆ ಮತ್ತು ಆಸ್ತಿಯನ್ನು ನೆನಪು ಮಾಡಬೇಕು ಅನ್ನುವ ಮಾತು ಬುದ್ಧಿಯಲ್ಲಿ ಇದ್ದರೂ ಕೂಡ ಮಕ್ಕಳಿಗೆ ಖುಷಿ ಇರುತ್ತದೆ.
ಆತ್ಮನಾದ ನನ್ನನ್ನು ಪರಮಾತ್ಮ ತಂದೆ ನಮ್ಮ ನಿಜ ಮನೆಯಾದ ಶಾಂತಿಧಾಮಕ್ಕೆ ಜೊತೆಗೇ ಕರೆದುಕೊಂಡು ಹೋಗುತ್ತಾರೆ. ಆತ್ಮನಾದ ನನ್ನನ್ನು ಶಾಂತಿಧಾಮಕ್ಕೆ ಜೊತೆಗೆ ಕರೆದುಕೊಂಡು ಹೋಗುವಂತವರು ಪರಮಾತ್ಮ ತಂದೆ ಆಗಿದ್ದಾರೆ. ಪುನಃ ಆ ಶಾಂತಿಧಾಮದಿಂದ ಪಾತ್ರವನ್ನು ಅಭಿನಯ ಮಾಡುವುದಕ್ಕೋಸ್ಕರ ಮೊದಲು ನಾವು ಸುಖಧಾಮದಲ್ಲಿ ಬರುತ್ತೇವೆ. ಹೇಗೆ ಕಾಲೇಜ್ನಲ್ಲಿ ಶಿಕ್ಷಣವನ್ನು ಕಲಿಯುತ್ತಾರೆ, ಕಾಲೇಜ್ನಲ್ಲಿ ಶಿಕ್ಷಣವನ್ನು ಕಲಿಯುತ್ತಿರುವಂತಹ ವಿದ್ಯಾರ್ಥಿಗಳು ತಿಳಿದುಕೊಳ್ಳುತ್ತಾರೆ, ಈ ಶಿಕ್ಷಣವನ್ನು ಕಲಿತು ನಂತರ ನಾನು ಇಂತಹ ಪದವಿಯನ್ನು ಪಡೆದುಕೊಳ್ಳುತ್ತೇನೆ ಎಂದು. ಅಂದರೆ ಶಿಕ್ಷಣವನ್ನು ಕಲಿತು ನಾನು ವಕೀಲ ಆಗುತ್ತೇನೆ, ಪೊಲೀಸ್ ಸೂಪರಿಂಟೆಂಡೆಂಟ್ ಆಗುತ್ತೇನೆ ಎಂದು. ಈ ರೀತಿ ಪದವಿಯನ್ನು ಪಡೆದುಕೊಂಡು ನಾನು ಇಷ್ಟು ಹಣವನ್ನು ಸಂಪಾದನೆ ಮಾಡುತ್ತೇನೆ ಎಂದು ವಿದ್ಯಾರ್ಥಿಗಳಿಗೆ ಸ್ಮೃತಿಯಲ್ಲಿ ಇರುತ್ತದೆ. ವಿದ್ಯಾರ್ಥಿಗಳಿಗೆ ಖುಷಿಯ ನಶೆ ಏರಿರುತ್ತದೆ. ಈಗ ಮಕ್ಕಳಾದ ನಿಮಗೂ ಕೂಡ ಖುಷಿ ಇರಬೇಕು. ಬೇಹದ್ದಿನ ತಂದೆಯ ಮೂಲಕ ನಾವೀಗ ಇಂತಹ ಶ್ರೇಷ್ಠ ಆಸ್ತಿಯನ್ನು ಪಡೆದುಕೊಳ್ಳುತ್ತಿದ್ದೇವೆ. ಪುನಃ ನಾವು ಸ್ವರ್ಗದಲ್ಲಿ ನಮ್ಮ ಮಹಲನ್ನು ನಿರ್ಮಾಣ ಮಾಡುತ್ತೇವೆ. ಇಡೀ ದಿನ ಬುದ್ಧಿಯಲ್ಲಿ ಇದೇ ಜ್ಞಾನದ ಚಿಂತನೆ ನಡೆಯುತ್ತಿರಬೇಕು. ಆಗ ನಿಮಗೆ ಖುಷಿ ಕೂಡ ಇರುತ್ತದೆ. ನೀವು ಸ್ವಯಂನ ಕಲ್ಯಾಣವನ್ನೂ ಕೂಡ ಮಾಡಿಕೊಳ್ಳಬೇಕು, ಅನ್ಯರ ಕಲ್ಯಾಣವನ್ನು ಕೂಡ ಮಾಡಬೇಕು. ಯಾವ ಮಕ್ಕಳ ಬಳಿ ಜ್ಞಾನದ ಸಂಪತ್ತಿದೆಯೋ ಜ್ಞಾನವನ್ನು ದಾನವಾಗಿ ನೀಡುವುದು ಆ ಮಕ್ಕಳ ಕರ್ತವ್ಯ ಆಗಿದೆ. ಒಂದು ವೇಳೆ ಜ್ಞಾನಧನ ಇದ್ದರೂ ಕೂಡ ಜ್ಞಾನವನ್ನು ದಾನವಾಗಿ ನೀಡದೇ ಇದ್ದರೆ ಅಂತವರಿಗೆ ಜಿಪುಣರು ಎಂದು ಕರೆಯಲಾಗುತ್ತದೆ. ಜಿಪುಣರ ಬಳಿ ಧನ ಇದ್ದರೂ ಕೂಡ ಅವರು ಧನ ಸಂಪತ್ತು ಇಲ್ಲದೇ ಇರುವಂತಹ ವ್ಯಕ್ತಿಯಂತೆ ಇರುತ್ತಾರೆ. ಧನ ಇದ್ದರೆ ಅವಶ್ಯವಾಗಿ ದಾನವನ್ನು ನೀಡಬೇಕು. ಬಹಳ ಒಳ್ಳೆಯ ಮಹರಥಿ ಮಕ್ಕಳು ಯಾರಾಗಿದ್ದಾರೋ ಅವರು ಸದಾ ಪರಮಾತ್ಮ ತಂದೆಯ ಹೃದಯದಲ್ಲೇ ಕುಳಿತಿರುತ್ತಾರೆ. ಬಹಳ ಒಳ್ಳೆಯ ಮಹಾರಥಿ ಮಕ್ಕಳು ಸದಾ ಪರಮಾತ್ಮ ತಂದೆಯ ಹೃದಯವನ್ನು ಗೆದ್ದಿರುತ್ತಾರೆ. ಕೆಲವರನ್ನು ನೋಡಿ ಪರಮಾತ್ಮ ತಂದೆಗೆ ವಿಚಾರ ಬರುತ್ತದೆ, ಈ ಮಕ್ಕಳು ಯಾವ ಕ್ಷಣದಲ್ಲಿ ಬೇಕಾದರೂ ತಂದೆಯಿಂದ ಮುನಿಸಿಕೊಂಡು ಜ್ಞಾನವನ್ನೇ ಬಿಟ್ಟು ಹೋಗಬಹುದು ಎಂದು. ಆ ಮಕ್ಕಳು ಇರುವಂತಹ ವಾತಾವರಣ ಕೂಡ ಅದೇ ರೀತಿ ಇರುತ್ತದೆ. ಮಕ್ಕಳಿಗೆ ದೇಹದ ಅಹಂಕಾರದ ನಶೆ ಬಹಳಷ್ಟು ಏರಿದೆ. ಯಾವ ಸಮಯದಲ್ಲಿ ಬೇಕಾದರೂ ಅಂತವರು ತಂದೆಯ ಕೈಯನ್ನು ಬಿಟ್ಟು ಬಿಡಬಹುದು. ದೇಹದ ಅಹಂಕಾರದ ನಶೆ ಇರುವಂತವರು ಯಾವ ಸಮಯದಲ್ಲಿ ಬೇಕಾದರೂ ತಂದೆಯ ಕೈಯನ್ನು ಬಿಟ್ಟು ತಮ್ಮ ಮನೆಗೆ ಹೋಗಿ ಇರಲು ಪ್ರಾರಂಭ ಮಾಡುತ್ತಾರೆ. ಬಲೆ ಮುರುಳಿಯನ್ನು ಬಹಳ ಚೆನ್ನಾಗಿ ನುಡಿಸುತ್ತಾರೆ, ಆದರೆ ಮಕ್ಕಳಲ್ಲಿ ದೇಹಾಭಿಮಾನ ಬಹಳಷ್ಟು ಇದೆ. ಪರಮಾತ್ಮ ತಂದೆ ಸ್ವಲ್ಪ ಎಚ್ಚರಿಕೆಯನ್ನು ನೀಡಿದರೂ ಕೂಡ ತಂದೆಯಿಂದ ಮುನಿಸಿಕೊಂಡು ಜ್ಞಾನ ಮಾರ್ಗವನ್ನೇ ಬಿಟ್ಟು ಹೋಗಿಬಿಡುತ್ತಾರೆ. ಇಲ್ಲದಿದ್ದರೆ ಗಾಯನ ಕೂಡ ಇದೆ. ಪರಮಾತ್ಮ ತಂದೆ ನೀವು ಪ್ರೀತಿಯನ್ನಾದರೂ ಮಾಡಿ ಅಥವಾ ನೀವು ತಿರಸ್ಕಾರವನ್ನು ಬೇಕಾದರೂ ಮಾಡಿ, ಆದರೆ ನಾನು ನಿಮ್ಮ ಬಾಗಿಲನ್ನು ಬಿಟ್ಟು ಹೋಗುವುದಿಲ್ಲ ಎಂದು ಗಾಯನ ಇದೆ.
ಇಲ್ಲಿ ಪರಮಾತ್ಮ ತಂದೆ ಸರಿಯಾದ ಮಾತನ್ನೇ ಮಕ್ಕಳಿಗೆ ತಿಳಿಸುತ್ತಾರೆ. ತಂದೆ ಸರಿಯಾದ ಮಾತನ್ನು ಹೇಳಿದರೂ ಕೂಡ ಮಕ್ಕಳಿಗೆ ಸಿಟ್ಟು ಬಂದು ಬಿಡುತ್ತದೆ. ಕೆಲವರು ಇಂತಹ ಮಕ್ಕಳಿದ್ದಾರೆ, ಅವರು ಆಂತರ್ಯದಲ್ಲೇ ಪರಮಾತ್ಮ ತಂದೆಗೆ ಬಹಳಷ್ಟು ಧನ್ಯವಾದವನ್ನು ಹೇಳುತ್ತಾರೆ. ಕೆಲವರು ಆಂತರ್ಯದಲ್ಲೇ ಹೊಟ್ಟೆಯನ್ನು ಉರಿಸಿಕೊಂಡು ಸಾಯುತ್ತಿರುತ್ತಾರೆ. ಕೆಲವರು ಆಂತರ್ಯದಲ್ಲೇ ಹೊಟ್ಟೆ ಉರಿಯಿಂದ ಸಾಯುತ್ತಿರುತ್ತಾರೆ. ಮಾಯೆಯ ದೇಹಾಭಿಮಾನ ಮಕ್ಕಳಲ್ಲಿ ಬಹಳಷ್ಟು ಇದೆ. ಕೆಲವರು ಇಂತಹ ಮಕ್ಕಳಾಗಿದ್ದಾರೆ, ಅವರು ಮುರುಳಿಯನ್ನು ಕೇಳುವುದೇ ಇಲ್ಲ. ಕೆಲವರು ಮುರುಳಿಯನ್ನು ಕೇಳದೆ ಇರುವುದೇ ಇಲ್ಲ. ಕೆಲವರಿಗೆ ಮುರುಳಿಯನ್ನು ಕೇಳದೆ ಹಾಗೆ ಇರಲು ಸಾಧ್ಯ ಆಗುವುದಿಲ್ಲ. ಯಾರು ಮುರುಳಿಯನ್ನು ಓದುವುದಿಲ್ಲವೋ ಅವರು ಸ್ವಯಂನ ಹಠದಲ್ಲೇ ಇರುತ್ತಾರೆ. ಅಂದರೆ ನನ್ನಲ್ಲಿ ಬಹಳಷ್ಟು ಜ್ಞಾನ ಇದೆ ಎಂದು ತಿಳಿದುಕೊಳ್ಳುತ್ತಾರೆ. ಆದರೆ ಆ ಮಕ್ಕಳ ಬಳಿ ಸ್ವಲ್ಪ ಕೂಡ ಜ್ಞಾನ ಇರುವುದಿಲ್ಲ. ಶಂಕರಾಚಾರ್ಯ ಮುಂತಾದವರು ಪ್ರದರ್ಶನವನ್ನು ನೋಡಲು ಬರುತ್ತಾರೆ. ಶಂಕರಾಚಾರ್ಯ ಮುಂತಾದ ಋಷಿಗಳು ಬಂದಾಗ ಬಹಳ ಚೆನ್ನಾಗಿ ಸೇವೆ ನಡೆಯುತ್ತದೆ. ಅಂದ ಮೇಲೆ ಆ ಸೇವೆಯ ಸಮಾಚಾರವನ್ನು ನೀವು ಎಲ್ಲರಿಗೂ ಕಳಿಸಬೇಕು. ಎಲ್ಲರಿಗೂ ಹೇಗೆ ಸೇವೆ ನಡೆಯಿತು ಎಂದು ಗೊತ್ತಾಗಬೇಕು. ಹೇಗೆ ಸೇವೆ ನಡೆಯಿತು ಎಂದು ಎಲ್ಲರಿಗೂ ಗೊತ್ತಾದರೆ ಹೇಗೆ ಸೇವೆಯನ್ನು ಮಾಡುವುದು ಎಂದು ಅವರೂ ಕೂಡ ಕಲಿಯುತ್ತಾರೆ. ಈ ರೀತಿ ಈ ರೀತಿ ಸೇವೆಯನ್ನು ಮಾಡುವಂತಹ ವಿಚಾರ ಮಕ್ಕಳ ಮನಸ್ಸಿನಲ್ಲಿ ಬರುತ್ತದೆ. ಯಾವ ಮಕ್ಕಳಿಗೆ ಈ ರೀತಿ ಸೇವೆಯನ್ನು ಮಾಡುವ ವಿಚಾರ ಬರುತ್ತದೆಯೋ ಅಂತಹ ಮಕ್ಕಳನ್ನು ನೋಡಿ ಪರಮಾತ್ಮ ತಂದೆ ಇವರು ಸೇವಾದಾರಿ ಮಕ್ಕಳಾಗಿದ್ದಾರೆ ಎಂದು ತಿಳಿದುಕೊಳ್ಳುತ್ತಾರೆ. ಸೇವೆಯ ಮಾತಿನಲ್ಲಿ ಮಕ್ಕಳು ಎಂದೂ ಸುಸ್ತಾಗಬಾರದು. ಇಲ್ಲಿ ನೀವು ಅನೇಕರ ಕಲ್ಯಾಣವನ್ನು ಮಾಡಬೇಕು. ಪರಮಾತ್ಮ ತಂದೆಗೆ ಎಲ್ಲರಿಗೂ ಜ್ಞಾನ ಸಿಗಲಿ ಅನ್ನುವ ಚಿಂತೆ ಇರುತ್ತದೆ. ಬ್ರಹ್ಮ ತಂದೆಗೂ ಕೂಡ ಎಲ್ಲರಿಗೂ ಜ್ಞಾನ ಸಿಗಲಿ ಅನ್ನುವ ಚಿಂತೆ ಇದೆ. ಮಕ್ಕಳು ಸ್ವಯಂನ ಉನ್ನತಿಯನ್ನು ಮಾಡಿಕೊಳ್ಳಲಿ ಅನ್ನುವ ಚಿಂತೆ ಬಾಬಾರವರಿಗೆ ಇದೆ. ಪ್ರತಿದಿನ ಮುರುಳಿಯಲ್ಲಿ ಪರಮಾತ್ಮ ತಂದೆ ತಿಳಿಸುತ್ತಾರೆ, ಈ ಆತ್ಮಿಕ ಸೇವೆಯೇ ಮುಖ್ಯ ಆಗಿದೆ. ಜ್ಞಾನವನ್ನು ಕೇಳಬೇಕು ಮತ್ತು ಅನ್ಯರಿಗೆ ಜ್ಞಾನವನ್ನು ತಿಳಿಸಬೇಕು. ಜ್ಞಾನವನ್ನು ತಿಳಿಸುವಂತಹ ಆಸಕ್ತಿ ಮಕ್ಕಳಿಗೆ ಇರಬೇಕು. ಬ್ಯಾಡ್ಜ್ ಅನ್ನು ಹಾಕಿಕೊಂಡು ಹೋಗಿ ಪ್ರತಿದಿನ ಮಂದಿರದಲ್ಲಿ ಜ್ಞಾನವನ್ನು ತಿಳಿಸಿ. ಬ್ಯಾಡ್ಜ್ ಅನ್ನು ತೆಗೆದುಕೊಂಡು ಪ್ರತಿದಿನ ಮಂದಿರಕ್ಕೆ ಹೋಗಿ ಜ್ಞಾನವನ್ನು ತಿಳಿಸಬೇಕು. ಬ್ಯಾಡ್ಜ್ ಅನ್ನು ತೋರಿಸಿ ಈ ಲಕ್ಷ್ಮೀನಾರಾಯಣರು ಹೇಗೆ ಲಕ್ಷ್ಮೀನಾರಾಯಣ ಆದರು, ನಂತರ ಈ ಲಕ್ಷ್ಮೀನಾರಾಯಣರು ಎಲ್ಲಿಗೆ ಹೋದರು, ಈ ಲಕ್ಷ್ಮೀನಾರಾಯಣರು ಹೇಗೆ ರಾಜ್ಯಭಾಗ್ಯವನ್ನು ಪಡೆದುಕೊಂಡರು ಅನ್ನುವ ಜ್ಞಾನದ ಮಾತನ್ನು ಎಲ್ಲರಿಗೂ ತಿಳಿಸಬೇಕು. ನೀವು ಮಂದಿರಕ್ಕೆ ಹೋಗಿ ಮಂದಿರದ ಮೆಟ್ಟಿಲಿನ ಮೇಲೆ ಕುಳಿತುಕೊಳ್ಳಿ. ಯಾರೇ ಬಂದರೂ ಈ ಲಕ್ಷ್ಮೀನಾರಾಯಣ ಯಾರಾಗಿದ್ದಾರೆ, ಯಾವಾಗ ಭಾರತದಲ್ಲಿ ಇವರ ರಾಜ್ಯ ಇತ್ತು ಅನ್ನುವ ಮಾತನ್ನು ಅವರಿಗೆ ಕೇಳಬೇಕು. ಹನುಮಂತ ಕೂಡ ಚಪ್ಪಲನ್ನು ಬಿಡುವಂತಹ ಜಾಗದಲ್ಲಿ ಹೋಗಿ ಕುಳಿತುಕೊಳ್ಳುತ್ತಿದ್ದ ಎಂದು ಗಾಯನ ಇದೆ. ಆ ಮಾತಿನ ರಹಸ್ಯ ಕೂಡ ಇದೆ ತಾನೆ. ಅಂದರೆ ಮಕ್ಕಳಿಗೆ ಕರುಣೆ ಬರುತ್ತದೆ. ಸೇವೆಯನ್ನು ಮಾಡುವಂತಹ ಬಹಳಷ್ಟು ಯುಕ್ತಿಯನ್ನು ಪರಮಾತ್ಮ ತಂದೆ ಮಕ್ಕಳಿಗೆ ತಿಳಿಸುತ್ತಾರೆ. ಆದರೆ ಎಲ್ಲೋ ಕೆಲವು ಮಕ್ಕಳು ಸೇವೆಯನ್ನು ಮಾಡುವಂತಹ ಮಾತನ್ನು ಕಷ್ಟಪಟ್ಟು ಕಾರ್ಯರೂಪದಲ್ಲಿ ತರುತ್ತಾರೆ. ಸೇವೆ ಬಹಳಷ್ಟು ಜಾಸ್ತಿ ಇದೆ. ನೀವೀಗ ಅಂಧರಿಗೆ ಊರುಗೋಲಾಗಬೇಕು. ಯಾರು ಸೇವೆಯನ್ನು ಮಾಡುವುದಿಲ್ಲವೋ ಅಂತವರ ಬುದ್ಧಿ ಸ್ವಚ್ಛವಾಗಿಲ್ಲ. ಯಾರ ಬುದ್ಧಿ ಸ್ವಚ್ಛವಾಗಿಲ್ಲವೋ ಅವರು ಪುನಃ ಜ್ಞಾನವನ್ನು ಧಾರಣೆ ಮಾಡಿಕೊಳ್ಳುವುದಿಲ್ಲ.
ಸೇವೆಯನ್ನು ಮಾಡದೇ ಇರುವಂತವರ ಬುದ್ಧಿ ಸ್ವಚ್ಛವಾಗಿರಲು ಸಾಧ್ಯ ಇಲ್ಲ. ಯಾರ ಬುದ್ಧಿ ಸ್ವಚ್ಛವಾಗಿಲ್ಲವೋ ಅವರ ಬುದ್ಧಿಯಲ್ಲಿ ಜ್ಞಾನ ಧಾರಣೆ ಆಗುವುದಿಲ್ಲ. ಹಾಗೆ ನೋಡಿದರೆ ಸೇವೆಯನ್ನು ಮಾಡುವುದು ಬಹಳ ಸಹಜ ಆಗಿದೆ. ನೀವೀಗ ಈ ಜ್ಞಾನರತ್ನವನ್ನು ದಾನವಾಗಿ ನೀಡುತ್ತೀರಾ. ಯಾರೇ ಶ್ರೀಮಂತರು ಬಂದರೂ ಕೂಡ ನಾವು ನಿಮಗೋಸ್ಕರ ಈ ಉಡುಗೊರೆಯನ್ನು ನೀಡುತ್ತೇವೆ ಎಂದು ಅವರಿಗೆ ಹೇಳಬೇಕು. ಈ ಉಡುಗೊರೆಯ ಜೊತೆಗೆ ಈ ಚಿತ್ರದಲ್ಲಿರುವ ಅರ್ಥವನ್ನೂ ಕೂಡ ನಾವು ನಿಮಗೆ ತಿಳಿಸುತ್ತೇವೆ ಎಂದು ಹೇಳಬೇಕು. ಬ್ರಹ್ಮ ತಂದೆಗೆ ಈ ಬ್ಯಾಡ್ಜ್ನ ಬಗ್ಗೆ ಬಹಳಷ್ಟು ಕಾಳಜಿ ಇದೆ. ಬ್ರಹ್ಮ ತಂದೆಯನ್ನು ಬಿಟ್ಟು ಬೇರೆ ಯಾರಿಗೂ ಬ್ಯಾಡ್ಜ್ನ ಬಗ್ಗೆ ಅಷ್ಟೊಂದು ಕಾಳಜಿ ಇಲ್ಲ. ಈ ಬ್ಯಾಡ್ಜ್ನಲ್ಲಿ ಬಹಳ ಒಳ್ಳೆಯ ಜ್ಞಾನದ ಮಾತು ಇದೆ. ಆದರೆ ಯಾರದ್ದಾದರೂ ಅದೃಷ್ಟದಲ್ಲಿ ಇಲ್ಲ ಅಂದರೆ ತಂದೆ ಕೂಡ ಏನನ್ನು ಮಾಡಲು ಸಾಧ್ಯ? ಅದೃಷ್ಟದಲ್ಲಿ ಇಲ್ಲ ಅಂದರೆ ತಂದೆಯ ಕೈಯನ್ನು ಬಿಟ್ಟು ಬಿಡುತ್ತಾರೆ ಮತ್ತು ಶಿಕ್ಷಣವನ್ನು ಕಲಿಯುವುದನ್ನು ಬಿಟ್ಟು ಬಿಡುತ್ತಾರೆ. ತಂದೆಯ ಕೈಯನ್ನು ಬಿಡುವುದು ಅಂದರೆ ಬಹಳ ದೊಡ್ಡ ಅಪಘಾತವನ್ನು ಮಾಡಿಕೊಳ್ಳುವುದಾಗಿದೆ. ಶಿಕ್ಷಣವನ್ನು ಕಲಿಯುವುದನ್ನು ಬಿಡುವುದು ಅಂದರೆ ಬಹಳಷ್ಟು ಅಪಘಾತವನ್ನು ಮಾಡಿಕೊಳ್ಳುವುದಾಗಿದೆ. ಪರಮಾತ್ಮ ತಂದೆಗೆ ಮಕ್ಕಳಾಗಿ ಪುನಃ ಪರಮಾತ್ಮ ತಂದೆಗೆ ಡೈವರ್ಸ್ ಅನ್ನು ನೀಡುತ್ತಾರೆ. ಪರಮಾತ್ಮ ತಂದೆಗೆ ಮಕ್ಕಳಾಗಿ ಪರಮಾತ್ಮ ತಂದೆಗೆ ಡೈವರ್ಸ್ ಅನ್ನು ನೀಡುವುದಕ್ಕಿಂತ ಮಹಾನ್ ಪಾಪ ಬೇರೆ ಯಾವುದೂ ಇರಲು ಸಾಧ್ಯ ಇಲ್ಲ. ಅವರಂತಹ ಮೂರ್ಖರು ಜಗತ್ತಿನಲ್ಲಿ ಬೇರೆ ಯಾರೂ ಇರಲು ಸಾಧ್ಯ ಇಲ್ಲ. ಈಗ ಮಕ್ಕಳಾದ ನೀವು ತಂದೆಯ ಶ್ರೀಮತದಂತೆ ನಡೆಯಬೇಕು. ನಾವೀಗ ವಿಶ್ವಕ್ಕೆ ಮಾಲೀಕರಾಗುತ್ತಿದ್ದೇವೆ. ವಿಶ್ವಕ್ಕೆ ಮಾಲೀಕರಾಗುವುದು ಕಡಿಮೆ ಮಾತೇನೂ ಅಲ್ಲ ಅನ್ನುವ ಜ್ಞಾನ ನಮ್ಮ ಬುದ್ಧಿಯಲ್ಲಿ ಇರಬೇಕು. ನಾವು ಪರಮಾತ್ಮ ತಂದೆಯನ್ನು ನೆನಪು ಮಾಡಿದರೆ ನಮಗೆ ಬಹಳಷ್ಟು ಖುಷಿ ಇರುತ್ತದೆ. ನಾವು ತಂದೆಯನ್ನು ನೆನಪು ಮಾಡದೇ ಇದ್ದರೆ ನಮ್ಮ ಪಾಪ ಭಸ್ಮ ಆಗುವುದಿಲ್ಲ. ಪರಮಾತ್ಮ ತಂದೆಗೆ ದತ್ತು ಮಕ್ಕಳಾದ ನಂತರ ಮಕ್ಕಳಿಗೆ ಖುಷಿಯ ನಶೆ ಇರಬೇಕು. ಆದರೆ ಮಾಯೆ ಬಹಳಷ್ಟು ವಿಘ್ನವನ್ನು ಹಾಕುತ್ತದೆ. ಕಚ್ಚಾ ಇರುವಂತಹ ಮಕ್ಕಳನ್ನು ಮಾಯೆ ಬೀಳಿಸಿ ಬಿಡುತ್ತದೆ. ಯಾರು ತಂದೆಯಿಂದ ಶ್ರೀಮತವನ್ನು ಪಡೆದುಕೊಳ್ಳುವುದಿಲ್ಲವೋ ಅಂತವರು ಯಾವ ಪದವಿಯನ್ನು ಪಡೆದುಕೊಳ್ಳುತ್ತಾರೆ? ತಂದೆಯ ಮೂಲಕ ಸ್ವಲ್ಪ ಮತವನ್ನು ಪಡೆದುಕೊಂಡರೆ ನೀವು ಸಣ್ಣ ಪದವಿಯನ್ನು ಪಡೆದುಕೊಳ್ಳುತ್ತೀರಾ. ತಂದೆಯ ಮೂಲಕ ಚೆನ್ನಾಗಿ ಮತವನ್ನು ಪಡೆದುಕೊಂಡರೆ ಶ್ರೇಷ್ಠ ಪದವಿಯನ್ನು ಪಡೆದುಕೊಳ್ಳುತ್ತೀರಾ. ಈಗ ಬೇಹದ್ದಿನ ರಾಜಧಾನಿ ಸ್ಥಾಪನೆ ಆಗುತ್ತಾ ಇದೆ. ಈ ಜ್ಞಾನ ಮಾರ್ಗದಲ್ಲಿ ಖರ್ಚಿನ ಯಾವ ಮಾತೂ ಇಲ್ಲ. ಇಲ್ಲಿ ಕುಮಾರಿಯರು ಬರುತ್ತಾರೆ. ಕುಮಾರಿಯರು ಜ್ಞಾನದ ಶಿಕ್ಷಣವನ್ನು ಕಲಿತು ಅನೇಕರನ್ನು ತಮ್ಮ ಸಮಾನ ಮಾಡಿಕೊಳ್ಳುತ್ತಾರೆ. ಈ ಜ್ಞಾನ ಮಾರ್ಗದಲ್ಲಿ ಫೀಸ್ ಮುಂತಾದದ್ದರ ಮಾತಿಲ್ಲ. ಪರಮಾತ್ಮ ತಂದೆ ತಿಳಿಸುತ್ತಾರೆ, ನಾನೀಗ ನಿಮಗೆ ಸ್ವರ್ಗದ ರಾಜ್ಯಭಾಗ್ಯವನ್ನು ನೀಡುತ್ತೇನೆ. ನಾನು ಸ್ವರ್ಗದಲ್ಲಿ ಬರುವುದಿಲ್ಲ. ಶಿವತಂದೆ ದಾತ ಆಗಿದ್ದಾರೆ. ನೀವು ಶಿವತಂದೆಗೆ ಹೇಗೆ ಹಣವನ್ನು ನೀಡಲು ಸಾಧ್ಯ? ಶಿವತಂದೆಗೆ ಖರ್ಚಿಗೋಸ್ಕರ ನೀವು ಏನನ್ನು ನೀಡಲು ಸಾಧ್ಯ? ಈ ಬ್ರಹ್ಮ ತಂದೆ ತಮ್ಮ ಸರ್ವಸ್ವವನ್ನು ಪರಮಾತ್ಮ ತಂದೆಗೆ ಅರ್ಪಣೆ ಮಾಡಿದರು. ಪರಮಾತ್ಮ ತಂದೆಯನ್ನು ತಮ್ಮ ಆಸ್ತಿಗೆ ವಾರಸುದಾರನನ್ನಾಗಿ ಮಾಡಿಕೊಂಡರು. ರಿಟರ್ನ್ ಆಗಿ ಬ್ರಹ್ಮ ತಂದೆಗೆ ರಾಜ್ಯಭಾಗ್ಯ ಹೇಗೆ ಪ್ರಾಪ್ತಿಯಾಯಿತು ನೋಡಿ.
ಇದು ಮೊದಲನೇ ನಂಬರ್ನ ಉದಾಹರಣೆ ಆಗಿದೆ. ಬ್ರಹ್ಮ ತಂದೆಯ ಉದಾಹರಣೆ ನಂಬರ್ ಒನ್ ಉದಾಹರಣೆ ಆಗಿದೆ. ಇಡೀ ವಿಶ್ವದಲ್ಲಿ ಈಗ ಸ್ವರ್ಗ ಸ್ಥಾಪನೆ ಆಗುತ್ತದೆ, ಆದರೆ ಇಲ್ಲಿ ಒಂದು ಪೈಸೆಯಷ್ಟು ಕೂಡ ಖರ್ಚಿನ ಮಾತಿಲ್ಲ. ಒಳ್ಳೆಯದು. ಮಧುರಾತಿ ಮಧುರ ಅಗಲಿ ಹೋಗಿ ಮರಳಿ ಸಿಕ್ಕಿರುವ ಮಕ್ಕಳ ಪ್ರತಿ ಮಾತ್ಪಿತಾ ಬಾಪ್ತಾದರವರ ನೆನಪು, ಪ್ರೀತಿ ಹಾಗೂ ಸುಪ್ರಭಾತ. ಆತ್ಮಿಕ ಮಕ್ಕಳಿಗೆ ಆತ್ಮಿಕ ತಂದೆಯ ನಮಸ್ತೆ. ಆತ್ಮಿಕ ತಂದೆಗೆ ಆತ್ಮಿಕ ಮಕ್ಕಳ ನೆನಪು, ಪ್ರೀತಿ ಹಾಗೂ ನಮಸ್ತೆ ನಮಸ್ತೆ ನಮಸ್ತೆ. ಧಾರಣೆಗೋಸ್ಕರ ಮುಖ್ಯ ಸಾರ. ಫಸ್ಟ್ ಪಾಯಿಂಟ್, ಪಿತಾ ಸ್ನೇಹಿ ಆಗುವುದಕ್ಕೋಸ್ಕರ ಬಹಳಷ್ಟು ಸುಖವನ್ನು ನೀಡುವಂತವರಾಗಬೇಕು. ನಮ್ಮ ಪ್ರತಿಯೊಂದು ಮಾತು ಮತ್ತು ವ್ಯವಹಾರ ಬಹಳಷ್ಟು ಮಧುರವಾಗಿರಬೇಕು ಮತ್ತು ರಾಯಲ್ ಆಗಿರಬೇಕು. ಸೇವಾದಾರಿಗಳಾಗಬೇಕು. ನಿರಹಂಕಾರಿಯಾಗಿ ಸೇವೆಯನ್ನು ಮಾಡಬೇಕು. ಸೆಕೆಂಡ್ ಪಾಯಿಂಟ್, ಶಿಕ್ಷಣವನ್ನು ಕಲಿಯುವುದನ್ನು ಬಿಟ್ಟು ಅಪಘಾತವನ್ನು ಮಾಡಿಕೊಂಡು ಮಹಾಪಾಪಿಗಳಾಗಬಾರದು ಮತ್ತು ಪರಮಾತ್ಮ ತಂದೆಯ ಕೈಯನ್ನು ಬಿಟ್ಟು ಎಂದು ಅಪಘಾತವನ್ನು ಮಾಡಿಕೊಂಡು ಮಹಾಪಾಪಿಗಳಾಗಬಾರದು. ಮುಖ್ಯ ಅಂದರೆ ಆತ್ಮಿಕ ಸೇವೆಯಾಗಿದೆ. ಈ ಆತ್ಮಿಕ ಸೇವೆಯಲ್ಲಿ ಎಂದೂ ಸುಸ್ತಾಗಬಾರದು. ಜ್ಞಾನರತ್ನವನ್ನು ದಾನವಾಗಿ ನೀಡಬೇಕು. ಜ್ಞಾನರತ್ನವನ್ನು ದಾನವಾಗಿ ನೀಡುವ ಮಾತಿನಲ್ಲಿ ಎಂದೂ ಜಿಪುಣರಾಗಬಾರದು. ಇಂದಿನ ವರದಾನ ಆಗಿದೆ ಸದಾ ನಿಜಧಾಮ ಮತ್ತು ನಿಜ ಸ್ವರೂಪದ ಸ್ಮೃತಿಯ ಮೂಲಕ ಉಪರಾಮ್ ಸ್ಥಿತಿಯಲ್ಲಿ ಸ್ಥಿತಾಗಿ ಭಿನ್ನರಾಗಿ ಮತ್ತು ಪ್ರಿಯರಾಗಿ. ನಿರಾಕಾರಿ ಜಗತ್ತು ಮತ್ತು ನಿರಾಕಾರಿ ರೂಪದ ಸ್ಮೃತಿ ಸದಾ ಭಿನ್ನರನ್ನಾಗಿ ಮಾಡುತ್ತದೆ ಮತ್ತು ಪ್ರಿಯರನ್ನಾಗಿ ಮಾಡುತ್ತದೆ. ನಾನು ನಿರಾಕಾರಿ ಜಗತ್ತಿನ ನಿವಾಸಿಯಾಗಿದ್ದೇನೆ. ಸೇವೆಗೋಸ್ಕರ ನಾನು ಈ ಸೃಷ್ಟಿಗೆ ಅವತರಿತ ಆಗಿದ್ದೇನೆ. ನಾನು ಈ ಮೃತ್ಯುಲೋಕದ ನಿವಾಸಿಯಲ್ಲ, ಆದರೆ ನಾನು ಅವತಾರ ಆಗಿದ್ದೇನೆ. ಕೇವಲ ಈ ಒಂದು ಸಣ್ಣ ಮಾತು ನೆನಪಿನಲ್ಲಿ ಇದ್ದರೆ ನೀವು ಉಪರಾಮ್ ಸ್ಥಿತಿಯಲ್ಲಿ ಸ್ಥಿತ ಆಗುತ್ತೀರಾ. ಯಾರು ಸ್ವಯಂ ಅನ್ನು ಅವತಾರ ಎಂದು ತಿಳಿದುಕೊಳ್ಳದೆ ಗೃಹಸ್ಥಿ ಎಂದು ತಿಳಿದುಕೊಳ್ಳುತ್ತಾರೋ ಅಂತಹ ಗೃಹಸ್ಥಿಗಳ ಗಾಡಿ ಸದಾ ಕೊಳಕಿನಲ್ಲಿ ಸಿಕ್ಕಿ ಹಾಕಿಕೊಂಡಿರುತ್ತದೆ. ಗೃಹಸ್ಥಿ ಎಂದು ತಿಳಿದುಕೊಳ್ಳುವುದು ಅಂದರೆ ಹೊರೆಯ ಸ್ಥಿತಿಯಲ್ಲಿ ಸ್ಥಿತ ಆಗುವುದು ಮತ್ತು ಅವತರಿತ ಆದಂತಹ ಆತ್ಮ ಆಗುವುದು ಅಂದರೆ ಸಂಪೂರ್ಣ ಹಗುರರಾಗುವುದು. ಅವತಾರ ಎಂದು ತಿಳಿದುಕೊಂಡಾಗ ನಮ್ಮ ನಿಜ ಲೋಕ ಮತ್ತು ನಿಜ ಸ್ವರೂಪದ ಸ್ಮೃತಿ ಇರುತ್ತದೆ. ಆಗ ನಾವು ಸಂಪೂರ್ಣ ಉಪರಾಮ್ ಆಗುತ್ತೇವೆ, ಅಂದರೆ ಭಿನ್ನರಾಗುತ್ತೇವೆ. ಇಂದಿನ ಶ್ಲೋಗನ್ ಆಗಿದೆ, ಯಾರು ಶುದ್ಧಿಯಿಂದ ಮತ್ತು ವಿಧಿಪೂರ್ವಕವಾಗಿ ಪ್ರತಿಯೊಂದು ಕಾರ್ಯವನ್ನು ಮಾಡುತ್ತಾರೋ ಅವರೇ ಬ್ರಾಹ್ಮಣರಾಗಿದ್ದಾರೆ. ಇಂದಿನ ಅವ್ಯಕ್ತ ಸೂಚನೆ ಆಗಿದೆ, ಸತ್ಯತೆ ಮತ್ತು ಸಭ್ಯತೆ ಅನ್ನುವ ಸಂಸ್ಕೃತಿಯನ್ನು ನಿಮ್ಮದನ್ನಾಗಿ ಮಾಡಿಕೊಳ್ಳಿ. ಯಾರು ನಮ್ರರಾಗಿರುತ್ತಾರೋ ಅವರೇ ನವನಿರ್ಮಾಣದ ಕಾರ್ಯವನ್ನು ಮಾಡಲು ಸಾಧ್ಯ. ಶುಭ ಭಾವನೆ ಅಥವಾ ಶುಭ ಕಾಮನೆಯ ಬೀಜ ಅಂದರೆ ನಿಮಿತ್ತ ಭಾವ ಮತ್ತು ನಮ್ರತೆಯ ಭಾವ ಆಗಿದೆ. ಹದ್ದಿನ ಗೌರವದ ಇಚ್ಛೆ ಇರಬಾರದು, ಆದರೆ ನಮ್ರತೆಯ ಗುಣವುಳ್ಳವರಾಗಬೇಕು. ನಮ್ಮ ಜೀವನದಲ್ಲಿ ಸತ್ಯತೆ ಮತ್ತು ಸಭ್ಯತೆಯ ಸಂಸ್ಕಾರವನ್ನು ಧಾರಣೆ ಮಾಡಿಕೊಳ್ಳಬೇಕು. ಒಂದು ವೇಳೆ ನಾವು ಬಯಸದೇ ಇದ್ದರೂ ಕೂಡ ಎಂದಾದರೂ ನಮಗೆ ಕ್ರೋಧ ಬಂದರೆ ಅಥವಾ ನಾವು ಸಿಡಿಮಿಡಿಗೊಂಡರೆ ಮನಸ್ಸಿನಿಂದ ಹೇಳಬೇಕು ಮಧುರ ಬಾಬಾ ಎಂದು. ಮಧುರ ಬಾಬಾ ಎಂದು ಕರೆದಾಗ ನಿಮಗೆ ಎಕ್ಸ್ಟ್ರಾ ಸಹಯೋಗ ಪರಮಾತ್ಮ ತಂದೆಯ ಮೂಲಕ ಪ್ರಾಪ್ತಿಯಾಗುತ್ತದೆ. ಒಳ್ಳೆಯದು. Omshanti.